ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ vidyarani. ತುಂಬ ದೊಡ್ಡ ಗ್ಯಾಪ್ನ ನಂತರ ಮತ್ತೆ ಮತ್ತೊಂದು ಹೊಸ ವಿಷಯದ ಜೊತೆಗೆ ನಿಮಗೆ ಕೆಲವು ಇಂಪಾರ್ಟೆಂಟ್ ಆದಂತಹ ಮಾಹಿತಿಗಳನ್ನು ಹಂಚ್ಕೊಳ್ಬೇಕು ಅಂತ ನಾನು ಬಂದಿದ್ದೀನಿ. ಆಧ್ಯಾತ್ಮಿಕ ಸಾಧನೆ ಅನ್ನುವಂಥದ್ದು ಭೂಮಿಯ ಮೇಲೆ ಜನ್ಮ ತಾಳಿರೋ ಪ್ರತಿಯೊಬ್ಬರ ಅತ್ಯಂತ ದೊಡ್ಡ ಗುರಿ. ಅದಕ್ಕಾಗಿಯೇ ನಾವು ಭೂಮಿ ಮೇಲೆ ಬಂದಿರುವಂಥದ್ದು. ಆದರೆ ಅದರ ಜ್ಞಾನದ ಕೊರತೆಯಿಂದಾಗಿ ಆಧ್ಯಾತ್ಮಿಕ ಸಾಧನೆಯ ಹೊರತಾದ ಬೇರೆಲ್ಲ ಕೆಲಸ ಕಾರ್ಯಗಳಲ್ಲಿ, ಬೇರೆಲ್ಲ ಬಡಿದಾಟಗಳಲ್ಲಿ ನಾವು ತೊಡ್ಕೊಂಡ್ಬಿಟ್ಟಿದ್ದೀವಿ. ಆದರೆ ಸತ್ಯ ಏನು ಅಂತಂದರೆ, ನಾವೆಲ್ಲರೂ ಆಧ್ಯಾತ್ಮಿಕ ಸಾಧನೆಗಾಗಿಯೇ ಭೂಮಿಗೆ ಬಂದಿರೋದು. ಸೊ ಅದಕ್ಕಾಗಿ ಎಷ್ಟೋ ಜನರಿಗೆ ಹುಟ್ಟಿನಿಂದಲೇ, ಅವರ ಮನೆತನದ ಸಂಸ್ಕಾರದಿಂದಲೇ ಅಥವಾ ಸಾಮಾಜಿಕವಾದ ಕೆಲವು ಜವಾಬ್ದಾರಿಗಳಿಂದಲೂ ಸಹ ಆಧ್ಯಾತ್ಮಿಕ ಹಾದಿಯ ಪರಿಚಯ ಆಗಿರುತ್ತೆ. ನಮ್ಮನ್ನು ನಾವು ಅರಿಯುವುದು ಆಧ್ಯಾತ್ಮಿಕ ಹಾದಿಯ ಮೊದಲ ಹೆಜ್ಜೆ. ಸೊ ಈ ಥರದ ಒಂದು ಬೆಳವಣಿಗೆಯಲ್ಲಿ ಸಾಗ್ತಾ ಸಾಗ್ತಾ ಧ್ಯಾನ ಎನ್ನುವ ಸಾಧನವನ್ನ ಏರಿರುವ ನಾವು ಯಾವ ರೀತಿ ಸಾಧನೆಯಲ್ಲಿ ತೊಡಗಿದ್ದೀವಿ, ನಾವು ಹೋಗುತ್ತಿರುವ ದಾರಿ ಸರಿ ಇದೆಯಾ, ಅದನ್ನು ಪರಿಶೀಲಿಸೋದಾದ್ರೂ ಹೇಗೆ, ಈ ಥರದ ಹತ್ತಾರು ಪ್ರಶ್ನೆಗಳನ್ನ ನನಗೆ ತುಂಬ ಜನ ಕೇಳ್ತಿದ್ದಾರೆ. ಸೊ ಹಾಗಾಗಿ ಇವತ್ತಿನ ಟಾಪಿಕ್ ಆಧ್ಯಾತ್ಮಿಕ ಸಾಧನೆಯಲ್ಲಿ 20 ಹೆಜ್ಜೆಗಳು. ಅಂದ್ರೆ ಆಧ್ಯಾತ್ಮಿಕ ಸಾಧಕನಿಗೆ ತಾನು ಸರಿಯಾದ ಪಥದಲ್ಲಿ ಸಾಗ್ತಾ ಇದ್ದೀನಿ ಅಂತ ಗ್ಯಾರಂಟಿ ಕೊಡುವಂತಹ ಕೆಲವೊಂದಿಷ್ಟು ಅನುಭವಗಳನ್ನ ನಾವಿವತ್ತು ಚರ್ಚಿಸೋಣ. ಹೌದು ಫ್ರೆಂಡ್ಸ್, ನಾವು ಧ್ಯಾನ ಸಾಧನೆಯಲ್ಲಿ ನಮ್ಮದೇ ಆದಂತಹ ಹೆಜ್ಜೆ ಗುರುತುಗಳನ್ನ ಅವರ ಅನುಸರಿಸಿ ನಡೆದಾಗ ಮಾತ್ರ ನಾನು ಸರಿಯಾದ ದಾರಿಯನ್ನು ಸಾಗ್ತಾ ಇದ್ದೀನಿ ಅನ್ನುವಂತಹ ಒಂದು ಆತ್ಮವಿಶ್ವಾಸವನ್ನ ನಾವು ಹೊಂದುತ್ತೇವೆ. ಸೊ ಅದರಲ್ಲಿ ಮೊದಲನೆಯದ್ದು ನಮ್ಮ ಶ್ವಾಸದ ಒಂದು ರೀತಿಯಲ್ಲಿ ಬದಲಾವಣೆ ಆಗುವಂಥದ್ದು. ಯಾವ ರೀತಿ ಅಂತೀರಾ? ಸಹಜವಾಗಿ ಉಸಿರಾಟ ಮಾಡ್ತಾ ಇರ್ತೀವಿ, ಕೆಲವೊಂದು ಬಾರಿ ಉದ್ವೇಗಕ್ಕೆ ಒಳಗಾಗ್ತೀವಿ, ಇನ್ನು ಕೆಲವು ಬಾರಿ ಏದಿಸಿರು ಬಿಡ್ತೀವಿ. ನಮ್ಮದೇ ಆದ ದುಃಖ ದುಮ್ಮಾನ ನೋವು ನಲಿವುಗಳಿಗೆ ನಮ್ಮ ಶ್ವಾಸ ತನ್ನದೇ ಪ್ರತಿಕ್ರಿಯೆಯನ್ನ ನೀಡ್ತಾನೆ ಇರುತ್ತೆ. ಹಾಗೇನೆ ಯಾವಾಗ ನಾವು ಧ್ಯಾನ ಸಾಧನೆಯಲ್ಲಿ ತೊಡಗಿಕೊಳ್ತೀವೋ ಆಗ ನಮ್ಮ ಶ್ವಾಸದ ರೀತಿ ನೀತಿಗಳಲ್ಲಿ ಬದಲಾವಣೆ ಆಗುತ್ತೆ. ಆಳವಾದ, ದೀರ್ಘವಾದ, ಸಮಾಧಾನಕರವಾದ ಶ್ವಾಸವನ್ನ ಸದಾಕಾಲ ಹೊಂದಿರೋದು ಧ್ಯಾನ ಸಾಧನೆಯಲ್ಲಿ ನೀವು ತೊಡಗ್ತಾ ಇರೋದಕ್ಕೆ ಇರುವಂತಹ ಒಂದು ಸಾಕ್ಷಿ. ಇದು ಧ್ಯಾನ ಸಾಧನೆಗೆ ಬಂದ ಮೇಲೆ ಮಾತ್ರ ಬದಲಾವಣೆ ಆಗೋದಕ್ಕೆ ಸಾಧ್ಯ. ಆಮೆಯನ್ನ ನೋಡಿರ್ತೀರಿ. ಆಮೆಯನ್ನ ದೇವಸ್ಥಾನಗಳಲ್ಲಿ ಮೊದಲಿಗೆನೆ ಅಂದ್ರೆ ಹೋದ ತಕ್ಷಣವೇ ದರ್ಶನ ಆಗೋ ಹಾಗೆ ಯಾಕೆ ಇಟ್ಟಿರ್ತಾರೆ ಅಂತಂದ್ರೆ, ಆಮೆಯ ಶ್ವಾಸದ ಗತಿ ಬೇರೆಲ್ಲ ಜೀವಿಯ ಶ್ವಾಸದ ಗತಿಗಿಂತ ಕಡಿಮೆ ಇರುತ್ತೆ. ಹಾಗಾಗಿ ಆಮೆಯ ಆಯಸ್ಸು ಜಾಸ್ತಿನೇ ಇರುತ್ತೆ.
ಸೊ ನಾವು ಕೂಡ ನಮ್ಮ ಶ್ವಾಸದ ಗತಿಯನ್ನ ಬದಲಾಯಿಸಿಕೊಂಡಾಗ ಮಾತ್ರ ನಾವು ಆಮೆಯಂತಹ ದೀರ್ಘ ಆಯಸ್ಸಿನ ಜೊತೆಗೆ ದೀರ್ಘ ಸಾಧನೆಯನ್ನ ಮಾಡೋದಕ್ಕೆ ಸಾಧ್ಯ ಅನ್ನೋದರ ಸಂಕೇತವಾಗಿ ಅಲ್ಲಿ ಆಮೆಯನ್ನ ದೇವಸ್ಥಾನಗಳಲ್ಲಿ ಇಟ್ಟಿರ್ತಾರೆ. ನಾವು ಯಾವಾಗ ಧ್ಯಾನ ಸಾಧನೆಗೆ ತೊಡಗ್ತೀವೋ ನಮ್ಮ ಶ್ವಾಸದ ಗತಿಯಲ್ಲಿ ಬದಲಾವಣೆಯನ್ನ ಖಂಡಿತವಾಗಿಯೂ ಕಂಡೇ ಕಂಡಿರ್ತೀವಿ. ಅದು ನಿಮ್ಮ ಅನುಭವಕ್ಕೆ ಬಂದಿರುತ್ತೆ. ಒಂದ್ ವೇಳೆ ಬಂದಿಲ್ಲ ಅಂತಂದ್ರೆ ಶ್ವಾಸದ ಕೌಂಟನ್ನ ನೀವು ಮಾಡ್ತಾ ಈ ಅನುಭವವನ್ನ ಟೆಸ್ಟ್ ಮಾಡ್ಬೋದು ಫ್ರೆಂಡ್ಸ್. ಇನ್ನು ಧ್ಯಾನ ಸಾಧನೆ ಕುಳಿತುಕೊಂಡಾಗ ನೀವು ಕಣ್ಣನ್ನು ಮುಚ್ಚಿದಾಗ ಕೆಲವರಿಗೆ ಕೆಲವೊಂದು ರೀತಿಯ ಬೆಳಕಿನ ಅನುಭವ ಆಗಿರುತ್ತೆ. ನೀಲಿ ಬೆಳಕು ಮತ್ತು ಬಂಗಾರದಂತಹ ಬೆಳಕು, ಹಳದಿ ಬಣ್ಣದ ಬೆಳಕು, ಈ ಥರದ ಸೂಕ್ಷ್ಮವಾದ ಅಥವಾ ಶಾರ್ಪ್ ಆದಂತಹ ಬೆಳಕುಗಳನ್ನ ನೀವು ನೋಡಿದ್ದೇ ಆದ್ರೆ, ಅನುಭವಿಸಿದ್ದೇ ಆದ್ರೆ, ಅಥವಾ ಆ ಬೆಳಕಿನ ಪಥದಲ್ಲಿ ಸಾಗುತ್ತಿರುವಂತಹ ಅನುಭವ ನಿಮಗೆ ಧ್ಯಾನದಲ್ಲಿ ಆಗಿದೆ ಅಂತಾದ್ರೆ ಅದು ಕೂಡ ಧ್ಯಾನ ಸಾಧನೆಯಲ್ಲಿ ನೀವು ಸಾಧಕರಾಗ್ತಾ ಇದ್ದೀರಿ ಅಂತ ಸೂಚಿಸ್ತಿರ್ತಕ್ಕಂತಹ ಒಂದು ಗುರುತು. ಇನ್ನು ಧ್ಯಾನ ಕುಳಿತಾಗೆಲ್ಲ ನಮ್ಮ ದೇಹದಲ್ಲಿ, ನಮ್ಮ ಶರೀರದಲ್ಲಿ ಶಕ್ತಿ ಪ್ರವಾಹದ ರೀತಿಯಲ್ಲಿ ಹರಿದು ಬರ್ತಾ ಇದೆ ಅನ್ನುವಂತಹ ಅನುಭವ ಆಗುವಂಥದ್ದು. ಇನ್ನು ದೇಹದ ವಿವಿಧ ಭಾಗಗಳಲ್ಲಿ ಕಂಪನ ಅಂತ ಅನಿಸುವಂಥದ್ದು, ಇಡೀ ಬಾಡಿನೇ ವೈಬ್ರೇಟ್ ಆಗ್ತಾ ಇರುವಂತಹ ಅನುಭವವನ್ನು ಹೊಂದುವುದು ನಿಮ್ಮ ಸಾಧನೆಯ ಒಂದು ಹೆಗ್ಗುರುತು ಫ್ರೆಂಡ್ಸ್. ಇನ್ನು ಕೆಲವರಿಗೆ ಬೇರೆ ಎಲ್ಲ ಕೆಲಸ ಮಾಡುವಾಗ ಸಮಯದ ಮೇಲೆ ಗಮನ ಇರುತ್ತೆ, ಅಂದ್ರೆ ಇದು ಇಷ್ಟು ನಿಮಿಷಕ್ಕೆ ಮುಗೀತು, ಇದಿಷ್ಟು ಗಂಟೆಗೆ ಮುಗೀತು ಅಂತ. ಆದ್ರೆ ಧ್ಯಾನ ಸಾಧನೆಗೆ ಕುಳಿತಾದ ಮೇಲೆ ಮೊದಲಿಗೆ ಸಮಯ ತುಂಬಾನೇ ತಗೊಳ್ತು ಅಂತ ಅನ್ಸುತ್ತೆ. ಆದ್ರೆ ಸಾಧನೆಯಲ್ಲಿ ನೀವು ಮುಂದೆ ಹೋಗ್ತಾ ಹೋಗ್ತಾ ಹೋದ ಹಾಗೆ ಗಂಟೆಗಳ ಸಮಯವು ಕೆಲವೇ ನಿಮಿಷಗಳಲ್ಲೇ ಮುಗಿದು ಹೋಯ್ತಾ, ಅಥವಾ ನಾವು ಗಂಟೆಗಳ ಧ್ಯಾನ ಮಾಡಿದಾಗೂ ಕೂಡ ಕೆಲವೇ ನಿಮಿಷಗಳಲ್ಲಿ ಧ್ಯಾನ ಮುಗಿಸಿದ್ವಾ ಅನ್ನುವಂಥ ಅನುಭವ ಆಗುತ್ತೆ. ಅಂದ್ರೆ ಸಮಯದ ಪರಿವೆಯನ್ನ ದಾಟುವಷ್ಟು ನಾವು ಆಳಕ್ಕಿಳಿದ್ಬಿಟ್ಟಿರ್ತೀವಿ. ಅದು ಕೂಡ ನಿಮ್ಮ ಸಾಧನೆಯ ಒಂದು ಹೆಗ್ಗುರುತು. ಇನ್ನು ಕೆಲವರಿಗೆ ಧ್ವನಿ ನಾದಗಳ ಒಂದು ಅನುಭವ ಆಗುತ್ತೆ. ಯಾವ ತರ ನಾದ ಅಂದ್ರೆ ಅದಕ್ಕೆ ನಾವು ಅನಹದ ನಾದ ಅಂತ ಕರಿತೀವಿ. ಅಲ್ಲಿ ಯಾವುದೇ ವಾದ್ಯಗಳೇ ಇರೋದಿಲ್ಲ. ವಾದ್ಯಗಳಿಲ್ಲದ ಆಧ್ಯಾತ್ಮಿಕ ಯಶೋಗಾಥೆ ಇದು. ಸೊ ಧ್ವನಿ ನಾದದ ಅನುಭವವನ್ನ ನಾವು ಧ್ಯಾನದಲ್ಲಿ ಅನುಭವಿಸುವಂತಾದ್ರೆ ಇದೊಂದು ನಿಮ್ಮ ಸಾಧನೆಯ ಗೆಲುವಿನ ದೊಡ್ಡ ಸಂಕೇತ ಅಂತ ಅಂದ್ಕೊಳ್ಳಿ ಫ್ರೆಂಡ್ಸ್. ಇನ್ನು ಕೆಲವರಿಗೆ ಶರೀರ ಭಾರಹೀನ ಅನ್ಸುತ್ತೆ, ಅಂದ್ರೆ ಅವರ ಬಾಡಿ ಲೈಟ್ ವೇಟೆಡ್ ಆಗಿರುತ್ತೆ. ಸಾಮಾನ್ಯವಾಗಿ ನಮ್ಮ ದೇಹ ಭಾರ ಅನ್ಸೋದು ವೈಜ್ಞಾನಿಕವಾಗಿ ಗುರುತ್ವಾಕರ್ಷಣ ಬಲದಿಂದ. ಭೂಮಿಗೆ ಗುರುತ್ವಾಕರ್ಷಣ ಬಲ ಇದೆ, ಆ ಗುರುತ್ವಾಕರ್ಷಣ ಬಲಕ್ಕೆ ಅನುಗುಣವಾಗಿ ನಮ್ಮ ದೇಹದ ಭಾರ ನಿರ್ಧಾರ ಆಗುತ್ತೆ. ಧ್ಯಾನ ಸಾಧನೆಗೆ ಹೊರಟ ಮೇಲೆ ಶರೀರ ಗುರುತ್ವಾಕರ್ಷಣೆಯ ಶಕ್ತಿಯನ್ನು ಮೀರಿ ತನ್ನ ಒಂದು ಸಾಧನೆಯಲ್ಲಿ ಅನುಭವವನ್ನು ಹೊಂದುತ್ತೆ. ಆಗ ಶರೀರ ಭಾರಹೀನ ಅಂತ ಅನ್ಸುತ್ತೆ. ಸೊ ನಾವು ಧ್ಯಾನಕ್ಕೆ ಕುಳಿತುಕೊಂಡಾಗೆಲ್ಲ ನಮ್ಮ ದೇಹಾನೇ ಇಲ್ವೇನೋ, ದೇಹದ ಭಾಗಗಳೇ ಇಲ್ವೇನೋ, ದೇಹ ಎಷ್ಟು ಹಗುರ ಅಂತ ಅನ್ಸುತ್ತೆ. ಧ್ಯಾನದ ನಂತರದಲ್ಲಿ ನೀವು ಓಡಾಡುವಾಗ, ಕೆಲಸ ಮಾಡುವಾಗ ತುಂಬಾ ಹಗುರವಾದಂತ ದೇಹವನ್ನು ನೀವು ಹೊಂದಿದ್ದೀರಿ ಅಂತ ನಿಮ್ಗೆ ಅನ್ಸೋದಕ್ಕೆ ಶುರುವಾಗುತ್ತೆ. ಇದೆಲ್ಲದೂ ಕೂಡ ನಿಮ್ಮ ಸಾಧನೆಯಲ್ಲಿ ಒಂದು ಯಶೋಗಾಥೆ ಅಂತಾನೆ ಹೇಳ್ಬೋದು. ಇನ್ ಕೆಲವರಿಗೆ ಗಂಧ ಸುಗಂಧದ ಪರಿಮಳ ಉಂಟಾಗುತ್ತೆ. ಸೊ ಅಲ್ಲಿ ಯಾವುದೇ ತರದ ಈ ಒಂದು ಗಂಧದ ಸ್ಟಿಕ್ಸ್ ಆಗ್ಲಿ ಅಥವಾ ಬೇರೆ ಯಾವುದೇ ವಾಸನೆಯನ್ನ ತರುವಂತಹ ವಸ್ತುಗಳಾಗ್ಲಿ ಇರೋದೇ ಇಲ್ಲ. ಆದ್ರೂ ಕೂಡ ಧ್ಯಾನಕ್ಕೆ ಕುಳಿತಾಗ ತುಂಬಾ ಸುಂದರವಾದ ಸುಗಂಧದ ಪರಿಮಳಗಳನ್ನ ನಾವು ಅನುಭವಿಸ್ತೀವಿ. ಅದ್ಯಾಕಾಗತ್ತೆ ಅಂತ ಕೇಳೋದಾದ್ರೆ, ನಮ್ಮ ಈ ಭೌತಿಕ ಜಗತ್ತನ್ನ ಮೀರಿದ ಸೂಕ್ಷ್ಮ ಜಗತ್ತುಗಳಿವೆ. ಆ ಸೂಕ್ಷ್ಮ ಜಗತ್ತಿನಲ್ಲಿ ದೈವತ್ವ ಶಕ್ತಿಯೊಂದಿಗೆ ನಾವು ಬೆರೆತು ಹೋಗ್ತೀವಿ. ನಮ್ಮಲ್ಲಿರ್ತಕ್ಕಂಥ ಡಿವೈನ್ ಎನರ್ಜೀಸ್ ನಮ್ಮ ಹೈಯರ್ ಡಿವೈನ್ ಎನರ್ಜೀಸ್ ಜೊತೆಗೆ ಕಾಂಟ್ಯಾಕ್ಟಿಗೆ ಬಂದಾಗ ನಮಗೆ ಗಂಧ ಸುಗಂಧ ಪರಿಮಳಗಳು ಅನುಭವಕ್ಕೆ ಬಂದಿರುತ್ತೆ ಫ್ರೆಂಡ್ಸ್. ಸೊ ಈ ತರ ಹಲವರಿಗೂ ಆಗಿರುತ್ತೆ ಈ ಅನುಭವಗಳು. ಆಗೆಲ್ಲ ನಾವು ಅನ್ಕೊಳ್ಬೇಕು, ನಾವು ಸರಿಯಾಗಿ ಧ್ಯಾನ ಮಾಡ್ತಾ ಇದ್ದೀವಿ, ಸೊ ಸರಿಯಾದ ಸ್ಥಿತಿಯಲ್ಲಿ ಮುಂದುವರಿತಾ ಇದ್ದೀವಿ ಅಂತ. ಇನ್ ಕೆಲವರಿಗೆ ದಿನದ ಎಷ್ಟೋ ಸಮಯವು, ಅಂದ್ರೆ ದಿನದ 24 ಗಂಟೆಯು ನಾವು ಯಾರೊಟ್ಟಿಗಿದ್ದೀವಿ, ಏನ್ ಕೆಲಸ ಮಾಡ್ತಾ ಇದ್ದೀವಿ, ಇದನ್ನೆಲ್ಲವನ್ನ ಮರೆತು ಹೋಗುವಷ್ಟು ತಮ್ಮ ಆ ಅಂತರಂಗದಿಂದ ನಗು ಬರ್ತಾ ಇರತ್ತೆ. ಆ ಅಂತರಂಗದ ನಗು ನಿಮ್ಮ ಮುಖದ ಮೇಲೆ ಸದಾ ಆಭರಣದಂತೆ ರಾರಾಜಿಸುತ್ತೆ. ಸೊ ಈ ತರ ನಮ್ಮಷ್ಟಕ್ಕೆ ನಾವೇ ಯಾವಾಗ್ಲೂ ಸಂತೋಷವನ್ನ ಎಕ್ಸ್ಪ್ರೆಸ್ ಮಾಡುವಂಥದ್ದು, ಅದು ನಮಗೆ ಗೊತ್ತಾಗಲ್ಲ ನಾವು ನಗ್ತಾ ಇದ್ದೀವಿ ಅನ್ನುವಂಥದ್ದು. ಆ ಥರದ ನಗುವಿನ ಒಂದು ಸ್ಥಿತಿಯನ್ನ ನಾವು ಸದಾ ಹೊಂದ್ತಾ ಇದ್ದೀವಿ ಅಂತಂದ್ರೆ ಅದು ಕೂಡ ಆಧ್ಯಾತ್ಮಿಕ ಸಾಧನೆಯ ಒಂದು ಹೆಜ್ಜೆನೆ. ಇನ್ ಕೆಲವರಿಗೆ ಧ್ಯಾನಕ್ಕೆ ಕುಳಿತಾಗ ತುಂಬಾ ದುಃಖ, ಅಳು ಬರುತ್ತೆ. ಸೊ ಆ ತರ ಅಳು ಬರೋದು, ದುಃಖ ಬರೋದು ಯಾಕೆ ಅಂತಂದ್ರೆ ಅದು ನಿಮ್ಮಲ್ಲಿ ಹುಗಿದು ಹೋಗಿರುವಂತಹ, ಹೆಪ್ಪಿಟ್ಟಿರುವಂತಹ ಭಾವನೆಗಳನ್ನ ಹೊರ ಹಾಕೋದಕ್ಕಾಗಿ. ಸೊ ಆ ಥರ ಆದ್ರೆ ನಿಮ್ಮ ಮನಸ್ಸು ನಿಮ್ಮಲ್ಲಿ ಬೇಡವಾದಂತ ಯಾವುದೋ ಒಂದು ಭಾವನೆಗಳು, ನೆಗೆಟಿವ್ ಇಮೋಷನ್ಸ್ಗಳು ಬೇಗನೆ ನಿಮ್ಮಿಂದ ಹೊರ ಹೋಗ್ತಾ ಇದ್ದಾವೆ. ನೋಡಿ, ಒಂದು ತಿಳ್ಕೊಳ್ಳೋದಾದ್ರೆ ಸ್ವಚ್ಛವಾದ ನೀರನ್ನ ತುಂಬಬೇಕಾದ್ರೆ ಆ ಪಾತ್ರೆ ಕೂಡ ಸ್ವಚ್ಛವಾಗ್ಲೇಬೇಕು. ಹಾಗೆ ಧ್ಯಾನದ ಶಕ್ತಿಯನ್ನ, ಕಾಸ್ಮಿಕ್ ಒಂದು ಎನರ್ಜಿಯನ್ನ ನಾವು ಸ್ಟೋರ್ ಮಾಡ್ಕೊಳ್ಬೇಕು ಅಂತ ಆದ್ರೆ ನಮ್ಮ ಒಂದು ಮನಸ್ಸು ಸದಾ ಶುದ್ಧವಾಗಿರೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಧ್ಯಾನದ ಸ್ಥಿತಿಯಲ್ಲಿ ಅಳು ಬಂತು, ದುಃಖ ಬಂತು ಅಂತ ಆದ್ರೆ ಅದನ್ನ ಖಂಡಿತವಾಗಿ ಹೊರಗಾಕ್ಬಿಡಿ. ನಗು ಮತ್ತು ಅಳು ಇವೆರಡು ನೀವು ಸರಿಯಾದ ಧ್ಯಾನ ಸ್ಥಿತಿಯಲ್ಲಿ ಮುಂದುವರಿತಾ ಇದ್ದೀರಿ ಅನ್ನೋದನ್ನು ಸೂಚಿಸುವಂತಹ ಸಂಕೇತಗಳು ಫ್ರೆಂಡ್ಸ್.
ಇನ್ನು ಕೆಲವರಿಗೆ ಧ್ಯಾನಕ್ಕೆ ಕುಳಿತಾದ ಮೇಲೆ ನಿದ್ರಾಸ್ಥಿತಿಯ ಅನುಭವ ಆಗುತ್ತೆ. ಅದಕ್ಕೆ ಯೋಗ ನಿದ್ರೆ ಅಂತ ಕರಿತೀವಿ. ಇದನ್ನ ನಾವು ಜಾಗೃತ ಚೈತನ್ಯ ಅಂತ ಕೂಡ ಕರಿತೀವಿ. ಮಲಗಿಕೊಂಡು ಮಾಡುವ ನಿದ್ದೆಗೂ ಧ್ಯಾನ ಸ್ಥಿತಿಯಲ್ಲಿ ಕುಳಿತು ಮಾಡುವಂತಹ ಅರಿವಿನ ನಿದ್ದೆಗೂ ತುಂಬಾ ವ್ಯತ್ಯಾಸವಿದೆ ಫ್ರೆಂಡ್ಸ್. ಹಾಗಾಗಿ ಜಾಗೃತ ಚೈತನ್ಯ ತುಂಬಾನೇ ಇಂಪಾರ್ಟೆಂಟ್. ಇದು ಜ್ಞಾನ ಗಳಿಕೆಗೆ ತುಂಬಾ ಸಹಾಯ ಆಗುತ್ತೆ. ಹಾಗಾಗಿ ನೀವು ಈ ಥರದ ಯೋಗ ನಿದ್ರೆಯನ್ನ ಮಾಡ್ತಾ ಇದ್ದೀರಿ ಅಂತಂದ್ರೆ it's a good point. So ಹಾಗಾಗಿ ನೀವು ಧ್ಯಾನ ಸಾಧನೆಯಲ್ಲಿ ಮುಂದುವರಿಯೋದಕ್ಕೆ ಇದೊಂದು ತುಂಬಾ ಹೆಲ್ಪ್ ಆಗುವಂತ ಸಂಗತಿ ಕೂಡ ಆಗಿರುತ್ತೆ. ಕೆಲವರಿಗೆ ಆಂತರಿಕವಾಗಿ ಯಾರೋ ನಮ್ಮನ್ನ ಗೈಡ್ ಮಾಡ್ತಾ ಇದ್ದಾರೆ, ನಮ್ಮನ್ನ ಕೈ ಹಿಡಿದು ನಡೆಸ್ತಾ ಇದ್ದಾರೆ, ನಮಗೆ ಸೂಚನೆಗಳನ್ನ ಕೊಡ್ತಾ ಇದ್ದಾರೆ ಅನ್ನುವಂಥ ಅನುಭವ ಆಗುತ್ತೆ. ಇದನ್ನು ನಾವು ದಿವ್ಯ ಮಾರ್ಗದರ್ಶನ ಅಂತ ಕೂಡ ಅನ್ಬಹುದು, ಡಿವೈನ್ ಗೈಡೆನ್ಸ್. ಸೊ ಆಂತರಿಕವಾಗಿ ಯಾರೋ ತೋರಿಸಿದ ಹಾದಿಯಲ್ಲಿ ನಾವು ಸಾಗ್ತಾ ಹೋಗ್ತೀವಿ. ಖಂಡಿತವಾಗಿಯೂ ನಮಗೆ ಗೆಲುವುಗಳ ಮೇಲೆ ಗೆಲುವುಗಳು, ಲಾಭಗಳ ಮೇಲೆ ಲಾಭಗಳು ಸಿಗ್ತಾ ಹೋಗುತ್ತೆ. ಸೊ ಈ ತರದ ಅನುಭವ ನಾವು ಗೆಸ್ಸೇ ಮಾಡಿರಲ್ಲ, ಅವ್ರು ಯಾರು ಅಂತಾನೂ ನಮಗೆ ಎಷ್ಟೋ ಬಾರಿ ಗೊತ್ತಿರಲ್ಲ. ಆದ್ರೆ ಈ ತರದ ಆಯ್ಕೆಯನ್ನ ಮಾಡು, ಹೀಗೆ ಮಾಡು ಅನ್ನುವಂಥ ಸೂಚನೆಯನ್ನ ನಾವು ಪಡ್ಕೊಂಡಿವಿ ಯಾರಿಂದನೋ ಅನ್ನೋ ಅನುಭವ ಆಗುತ್ತೆ. ಸೊ ಇದೆಲ್ಲದು ಧ್ಯಾನ ಸಾಧನೆಯಲ್ಲಿ ನಿಮಗೆ ತುಂಬಾನೇ ಒಂದು ಡಿವೈನ್ ಎನರ್ಜೀಸ್ ಗೈಡ್ ಮಾಡ್ತಾ ಇವೆ ಅನ್ನೋದಕ್ಕೆ ಸಾಕ್ಷಿ. ಇನ್ ಕೆಲವರಿಗೆ ಅವರ ಆರ ಅಂದ್ರೆ ದಿವ್ಯ ಪ್ರಭೆಯ ಅನುಭವ ಆಗುತ್ತೆ. ಸೊ ಈ ದಿವ್ಯ ಪ್ರಭೆ ಆರ ಅನ್ನುವಂಥದ್ದು ಎಲ್ಲರಲ್ಲೂ ಇರುತ್ತೆ ಫ್ರೆಂಡ್ಸ್. ಆದ್ರೆ ಅದರ ಇತಿಮಿತಿ ಅಂದ್ರೆ ಅದಿರುವಂತ ಪ್ರಮಾಣದಲ್ಲಿ ತುಂಬಾ ವ್ಯತ್ಯಾಸ ಇರುತ್ತೆ. ಯಾರು ಧ್ಯಾನ ಮಾಡೋದಿಲ್ವೋ ಅವರು ಬೇರೆಯವರ ಆರಕ್ಕೆ ಪ್ರಭಾವಕ್ಕೊಳಗಾಗ್ತಾರೆ ಹೊರತು ಅವರ ಆರ ಬೇರೆಯವರಿಗೆ ಪ್ರಭಾವ ಬೀರುವಂತಿರೋದಿಲ್ಲ. ಆದ್ರೆ ಧ್ಯಾನಿಗಳು, ಧ್ಯಾನ ಸಾಧನೆಯಲ್ಲಿ ಸದಾ ಮುಂದುವರಿತಾ ಇರುವಂತವರು ತಮ್ಮ ಸುತ್ತಲೂ ಕೂಡ ತಮ್ಮ ದಿವ್ಯ ಪ್ರಭೆಯನ್ನ ವಿಸ್ತರಿಸ್ತಾನೆ ಹೋಗ್ತಾರೆ. ಹೀಗಾಗಿ ಅವರಿರುವ ಎಡೆಯಲ್ಲಿ ಸದಾಕಾಲ ಒಳ್ಳೆಯ ವಿಚಾರಗಳು, ಒಳ್ಳೆಯ ಒಂದು ಕೆಲಸ ಕಾರ್ಯಗಳು ನಡೆಯೋದಕ್ಕೆ ಸಾಧ್ಯ ಆಗುತ್ತೆ. ನಿಮಗೂ ಕೂಡ ನಿಮ್ಮ ಸುತ್ತಲಿನವರಲ್ಲಿ ಆಗುವ ಬದಲಾವಣೆ ನಿಮ್ಮಲ್ಲಿ ಇರ್ತಕ್ಕಂಥ ಒಂದು ಆರಾದ ದಿವ್ಯ ಪ್ರಭೆಯ ಒಂದು ಸಂಕೇತವನ್ನ ಕೊಡುತ್ತೆ. ಇನ್ನು ನಮಗೆ ಗೊತ್ತಿಲ್ಲದ ಹಾಗೆ ನಾವು ಪ್ರೇಮ ಮೂರ್ತಿಗಳಾಗ್ಬಿಡ್ತೀವಿ. ಆಳವಾದ ಕರುಣೆ ನಮ್ಮಲ್ಲಿ ವಿಪರೀತವಾದಂತಹ ಒಂದು ಪ್ರೀತಿಯ ತರಂಗಗಳು, ಇನ್ನೊಬ್ಬರನ್ನ ಸದಾಕಾಲ ಕರುಣೆಯ ಕಣ್ಣುಗಳಿಂದ ನೋಡುವಂತ ಭಾವನೆಗಳು ನಮ್ಮಲ್ಲಿ ಹುಡ್ತಾ ಇರುತ್ತೆ. ಯಾಕಂದ್ರೆ ಧ್ಯಾನ ಸಾಧನೆಯ ಕಾರಣದಿಂದ ಅನಾಹತ ಚಕ್ರ ಸಕ್ರಿಯವಾಗಿರುತ್ತೆ ಫ್ರೆಂಡ್ಸ್. ನಿಮ್ಮ ಹೃದಯ ಚಕ್ರ ಅಂದ್ರೆ ಅನಾಹತ ಚಕ್ರ ತುಂಬಾ ಆಕ್ಟಿವ್ ಆಗಿರೋದರ ಕಾರಣ ನಮಗೆ ಗೊತ್ತಿಲ್ಲದೆ ಎಲ್ಲರನ್ನ ಪ್ರೀತಿಯ ಕಣ್ಣುಗಳಿಂದ ನೋಡುವಂತ ಶಕ್ತಿ ನಮಗ್ ಬಂದ್ಬಿಟ್ಟಿರುತ್ತೆ. ಹಾಗಾಗಿ ನಿಮಗೆ ಯಾವಾಗ್ಲಾದ್ರೂ ತುಂಬಾ ಎಲ್ಲಾರ ಮೇಲೂ ಕೂಡ ಪ್ರೀತಿ, ಕರುಣೆ, ಅನುಕಂಪದ ಒಂದು ಭಾವನೆ ಬಂದು ಬರ್ತಾ ಇದೆ, ಅದರಲ್ಲಿ ನಿಮ್ಮ ಪ್ರಯತ್ನವೇನೂ ಇಲ್ಲ ಅಂತ ನಿಮ್ಗೆ ಅನಿಸ್ತಾ ಇದೆ ಅಂತ ಆದ್ರೆ ನೀವು ತಿಳಿದುಕೊಂಡ್ಬಿಡಿ, ನೀವು ಧ್ಯಾನ ಸಾಧನೆಯ ಪಥದಲ್ಲಿ ತುಂಬಾನೇ ಸಾಗ್ತಾ ಇದ್ದೀರಿ ಮುಂದಕ್ಕೆ ಅಂತ. ಇನ್ನು ಕೆಲವರಿಗೆ ಭವಿಷ್ಯ ಸೂಚಕ ಕನಸುಗಳು ಬೀಳುತ್ತೆ. ಇದನ್ನ ನಾವು ಇಂಟ್ಯೂಷನ್ ಪವರ್ ಅಂತ ಕರಿತೀವಿ. ಅಂದ್ರೆ ಏನ್ ಆಗುತ್ತೆ ಅನ್ನುವಂಥದ್ದು ಕೂಡ ಇಲ್ಲಿ ನಮ್ಮ ಅನುಭವಕ್ಕೆ ಬರ್ತಾ ಹೋಗುತ್ತೆ. ಸೊ ಇದು ನಾವು ಮುಂದೆ ಇನ್ನೂ ಉತ್ತಮವಾದಂತಹ ರೀತಿಯಲ್ಲಿ ಯಾವ ಕೆಲಸ ಕಾರ್ಯಗಳನ್ನ ಮಾಡಬಹುದು ಅನ್ನೋದಕ್ಕೆ ಈ ಇಂಟ್ಯೂಷನ್ ಪವರ್ ಸಹಾಯ ಮಾಡುತ್ತೆ. ನಿಮಗೆ ಎಷ್ಟೋ ಬಾರಿ ಇಂಟ್ಯೂಷನ್ಸ್ ಬಂದಿರುತ್ತೆ, ಇದು ಹೀಗೆ ಆಗುತ್ತೆ, ಇಂಥವರೇ ಬರ್ತಾರೆ, ಈ ತರದ ಸುದ್ದಿಗಳನ್ನೇ ನಾನು ಕೇಳ್ತೀನಿ, ಇದೆಲ್ಲದು ಬಂದಾಗ ತಿಳ್ಕೊಳ್ಳಿ, ಇದು ಸುಮ್ಮನೆ ಬಂದಿರುವಂತಹ ಭ್ರಮೆ ಅಲ್ಲ, ಕಲ್ಪನೆಯೂ ಅಲ್ಲ. ಇದು ನಿಮ್ಮ ಧ್ಯಾನ ಸಾಧನೆಯ ಕಾರಣದಿಂದಾಗಿ ನಿಮಗೆ ಸಿಗ್ತಾ ಇರುವಂತಹ ಸೂಚನೆ ಅಂತ. ಇನ್ ಕೆಲವರಿಗೆ ಊಟ ಉಪಹಾರ ಪದ್ಧತಿಗಳಲ್ಲಿ ಬದಲಾವಣೆ ಆಗಿರೋದು ಕಂಡು ಬರುತ್ತೆ. ಹಸಿವಿನ ಒಂದು ಸಮಯ, ರುಚಿ, ಇಚ್ಛೆ ಇವೆಲ್ಲದರಲ್ಲಿ ಬದಲಾವಣೆ ಆಗಿರೋದು ನಿಮ್ ಗಮನಕ್ಕೆ ಬರುತ್ತೆ. ಸಾಮಾನ್ಯವಾಗಿ ಇಷ್ಟೊತ್ತು ಇಷ್ಟಿಷ್ಟೇ ಊಟ ಮಾಡ್ಬೇಕು ಅನ್ನುವಂತಹ ಒಂದು ಪದ್ಧತಿಗಳಲ್ಲಿ ನಾವು ಬೆಳೆದಿರ್ತೀವಿ. ಆದ್ರೆ ಧ್ಯಾನ ಸ್ಥಿತಿಗೆ ಬಂದಾದ್ಮೇಲೆ ಊಟ ಉಪಹಾರಗಳ ಪ್ರಮಾಣದಲ್ಲಾಗ್ಲಿ, ಪದ್ಧತಿಗಳಲ್ಲಾಗ್ಲಿ ಮತ್ತು ನಾವು ತೆಗೆದುಕೊಳ್ಳುವಂತ ಆಹಾರದ ಮೇಲಿನ ವಿಪರೀತ ಮೋಹವಾಗ್ಲಿ ನಮಗಿಲ್ಲವಾಗತ್ತೆ. ಸೊ ಇದೆಲ್ಲದೂ ಕೂಡ ಉತ್ತಮವಾದ ಬದಲಾವಣೆ. ಆಹಾರ ಒಂದೇ ಮನುಷ್ಯನ ಬದುಕನ್ನ, ಆರೋಗ್ಯವನ್ನ ನಿರ್ಧರಿಸುವಂತದ್ದಲ್ಲ ಫ್ರೆಂಡ್ಸ್. 99% 99 ನಾವಿರೋದು ಕಾಸ್ಮಿಕ್ ಎನರ್ಜಿಯಿಂದ. ಹಾಗಾಗಿ ಊಟ ಉಪಹಾರಗಳು ನಮಗೆ ಮುಖ್ಯ ಅಲ್ಲ ಅಂತ ಅನ್ಸೋದಕ್ಕೆ ಶುರುವಾಗುತ್ತೆ. ಒಂದ್ ವೇಳೆ ನಿಮ್ಗೆ ಈ ಅನುಭವಗಳಾಗಿದ್ದೆ ಅಂತ ಆದ್ರೆ ನೀವು ಇದನ್ನ ಫಾಲೋ ಮಾಡಿ. ನಿಮ್ಗೆ ಎಷ್ಟು ಆಹಾರವನ್ನು ತೆಗೆದುಕೊಳ್ಳಬೇಕನ್ಸುತ್ತೋ ಅಷ್ಟನ್ನೇ ತೆಗೆದುಕೊಳ್ಳಿ. ತೆಗೆದುಕೊಳ್ಳುವುದನ್ನ ಡಿವೈನ್ ಫೀಲಿಂಗ್ ನಿಂದ ತೆಗೆದುಕೊಳ್ಳಿ, ಗ್ರ್ಯಾಟಿಟ್ಯೂಡ್ ಭಾವನೆಗಳಿಂದ ತೆಗೆದುಕೊಳ್ಳಿ. ಆಗ ನಿಮಗೆ ಅದರ ಲಾಭ ಖಂಡಿತ ತಟ್ಟುತ್ತೆ. ಇನ್ ಕೆಲವರಿಗೆ ಭೀತರವಾಗಿ ಅಂದ್ರೆ ಆಂತರಿಕವಾಗಿ ಶಕ್ತಿ ಸಂಗ್ರಹ ಆಗುವ ಅನುಭವ ಆಗುತ್ತೆ. ಇದನ್ನ ಓಜಸ್ ಅಂತ ಕರೀತಾರೆ, ತೇಜಸ್ ಅಂತ ಕರೀತಾರೆ, ನಾವಿದನ್ನ ವೈಬ್ರೇಷನ್ ಅಂತ ಕೂಡ ಕರಿತೀವಿ. ಅಕ್ಕಪಕ್ಕದ ಜನರ ಮೇಲೂ ಕೂಡ ನಮ್ಮಲ್ಲಿ ಸಂಗ್ರಹ ಆಗಿರುವಂತ ಶಕ್ತಿ ಸದಾಕಾಲ ಪ್ರಭಾವ ಬೀರ್ತಾ ಇರುತ್ತೆ. ನಮ್ಮ ಭಾವನೆಗಳಲ್ಲಿ, ಆಲೋಚನೆಗಳಲ್ಲಿ, ಮಾತುಗಳಲ್ಲಿ ಯಾವಾಗ್ಲೂ ಉತ್ತಮ ಕಂಪನಗಳ ಒಂದು ಹೊರಹೊಮ್ಮುವಿಕೆ ನಮಗೆ ಅರಿವಾಗುತ್ತೆ. ಹಾಗಾಗಿ ಧ್ಯಾನ ಸಾಧನೆ ಭೀತರವಾಗಿ ಒಂಥರ ಮೊಬೈಲ್ ಅನ್ನ ಚಾರ್ಜ್ ಮಾಡಿದ ಹಾಗೆ ಪ್ರತಿನಿತ್ಯ ಮಾಡುವ ಸಾಧನೆ ನಿಮ್ಮನ್ನ ಪ್ರತಿನಿತ್ಯ ಚಾರ್ಜ್ ಮಾಡ್ತಾನೆ ಹೋಗುತ್ತೆ. ಸೊ ಆಂತರಿಕವಾಗಿ ಭೀತರ ಶಕ್ತಿಯ ಸಂಗ್ರಹ ಅನುಭವ ಆಗೋದು ಕೂಡ ಒಂದು ತುಂಬಾನೇ ಪವರ್ಫುಲ್ ಆದಂತ ಹೆಜ್ಜೆಗಳನ್ನ ಇಡ್ಲಿಕ್ಕೆ, ನಿರ್ಧಾರಗಳನ್ನ ತಗೊಳ್ಳೋದಕ್ಕೆ ನಿಮ್ಗೆ ಸಹಾಯ ಮಾಡುತ್ತೆ ಫ್ರೆಂಡ್ಸ್. ಇನ್ ಕೆಲವರಿಗೆ ಏಕತ್ವದ ಅನುಭವ ಆಗುತ್ತೆ. ಅಂದ್ರೆ ಇದು ಒಂದು ಸಮಾಧಿ ಸ್ಥಿತಿ. ನಾನು ಬೇರೆ ಅಲ್ಲ, ಈ ಜಗತ್ತು ಬೇರೆ ಅಲ್ಲ, ಇಲ್ಲಿರುವ ಪ್ರತಿಯೊಬ್ಬರು ಕೂಡ ಎಲ್ಲರೂ ಒಂದೇ ಅನ್ನುವಂತ ಅನುಭವ.
ದೈವತ್ವದ ಅನುಭವ, ನಾನೇ ಭಗವಂತ ಅನ್ನುವಂತಹ ಅನುಭವ, ಇದೆಲ್ಲದೂ ಆಗುವಂಥದ್ದು ಧ್ಯಾನದ ಆಳ ಸ್ಥಿತಿಯ ಒಂದು ಹಂತಕ್ಕೆ ತಲುಪಿದಾಗ. ಇದನ್ನ ನಾವು ಸಮಾಧಿ ಸ್ಥಿತಿ ಅಂತ ಕರಿತೀವಿ. ಧ್ಯಾನದ ಮುಕ್ತಾಯದ ನಂತರ ಮತ್ತೆ ದೈಹಿಕ ಜಾಗೃತಿಯೊಂದಿಗೆ ನಾವು ಸೇರಿಕೊಳ್ತೀವಿ. ಸೊ ಸಮಾಧಿ ಸ್ಥಿತಿಯನ್ನ ತುಂಬಾ ಸಲ ಧ್ಯಾನಗಳಲ್ಲಿ ನಾವು ಅನುಭವಿಸೋದಕ್ಕೆ ಸಾಧ್ಯ ಫ್ರೆಂಡ್ಸ್. ಅದಕ್ಕೆ ನಿರಂತರವಾದ ಪ್ರಾಕ್ಟೀಸ್ ಇರಬೇಕು ಅಷ್ಟೇ. ಇನ್ನು ಪ್ರಕೃತಿ ಮತ್ತು ಬ್ರಹ್ಮಾಂಡದೊಂದಿಗೆ ಸಂವಾದ ಮಾಡಿದ ಅನುಭವ ತುಂಬಾ ಜನರಿಗಾಗಿರುತ್ತೆ. ಪ್ರಕೃತಿ ನಿಜವಾಗಿಯೂ ನಮಗೆ ಒಂದು ಮೋಟಿವೇಶನ್ ಇದ್ದ ಹಾಗೆ. ಇಲ್ಲಿರುವಂತಹ ಹಸಿರಾಗಿರ್ಬೋದು, ತಂಗಾಳಿ ಆಗಿರ್ಬೋದು, ಪಕ್ಷಿಗಳ ಚಿಲಿಪಿಲಿ ಆಗಿರ್ಬೋದು, ಪ್ರತಿಯೊಂದು ಕೂಡ ನಮಗೆ ಶಕ್ತಿ ಸಂವರ್ಧಕಗಳಾಗಿ ಕೆಲಸ ಮಾಡುತ್ತೆ. ನಾವು ಪ್ರಕೃತಿಯ ಜೊತೆಗೆ ಒಂದಾದಾಗ, ಅಂದ್ರೆ ನಮ್ಮನ್ನ ನಾವು ಸರೆಂಡರ್ ಮಾಡಿದಾಗ ನಮ್ಗೆ ನಾವು ಬ್ರಹ್ಮಾಂಡದ ಶಕ್ತಿಗಳ ಜೊತೆಗೆ ಬೆರೆತು ಹೋಗಿದ್ದೀವಿ ಅನ್ನುವ ಅನುಭವ ಆಗುತ್ತೆ. ಇದು ನಿಮ್ಮ ಧ್ಯಾನ ಸಾಧನೆಯ ಅತ್ಯುಚ್ಚ ಒಂದು ಅನುಭವ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕೆಲವರು ತುಂಬಾ ಭಯದಲ್ಲಿ ಬದುಕ್ತಿರ್ತಾರೆ. ಧ್ಯಾನಕ್ಕೆ ಬಂದಾದ್ಮೇಲೆ ಭಯ ಸಂಪೂರ್ಣವಾಗಿ ಅಂತ್ಯಗೊಳ್ಳುತ್ತೆ ಫ್ರೆಂಡ್ಸ್. ನಿಮಗದು ಅನುಭವಕ್ಕೆ ಬರ್ತಾ ಹೋಗುತ್ತೆ. ಯಾವ ವಿಚಾರಗಳಾಗ್ಲಿ, ವ್ಯಕ್ತಿಗಳಾಗ್ಲಿ, ಶಕ್ತಿಗಳಾಗ್ಲಿ ಯಾವತ್ತೂ ನಮ್ಮನ್ನ ಅಬಾಧಿಸದಂತೆ ಈ ಒಂದು ಧೈರ್ಯ ಅನ್ನುವಂಥದ್ದು ನಮ್ಮಲ್ಲಿ ತುಂಬ್ತಾ ಹೋಗುತ್ತೆ. ಸಮಾಧಾನ ಅನ್ನುವಂಥದ್ದು ನಮ್ಮಲ್ಲಿ ತಾಳ್ತಾ ಹೋಗುತ್ತೆ. ಸೊ ಇದರಿಂದ ನಮ್ಮಲ್ಲಿ ಭಯ ತಂತಾನೆ ಅಂತ್ಯವಾದ ಅನುಭವ ಆಗುತ್ತೆ. ಕೆಲವರಿಗೆ ಆತ್ಮೀಕ ಶಕ್ತಿಯ ಒಂದು ಜಾಗರಣೆ ಆಗುತ್ತೆ. ಅಂದ್ರೆ ಶಕ್ತಿ ನಮ್ಮಲ್ಲಿ ಇದೆ, ನಾವು ಶಕ್ತಿಯ ರೂಪಸ್ಥರಾಗಿ ಹುಟ್ಟಿದ್ದೀವಿ, ನಾವು ಆತ್ಮ ಸಾಕ್ಷಾತ್ಕಾರವನ್ನು ಹೊಂದ್ತಾ ಇದ್ದೀವಿ ಅನ್ನುವ ಅನುಭವ. ಇದನ್ನು ನಾವು ಸಬ್ಟಲ್ ಎನರ್ಜೀಸ್ ಅಂತ ಕರಿತೀವಿ. ನಮಗೆ ಗೊತ್ತಿಲ್ಲದೆ ಸೂಕ್ಷ್ಮ ಶಕ್ತಿಗಳು ನಮ್ಮಲ್ಲಿದ್ದು ಅದನ್ನ ಬಳಸ್ಕೊಳ್ಳೋ ಹಂತದಲ್ಲಿ ನಾವು ಬೆಳೆದಿರೋದಿಲ್ಲ. ನಾವು ಯಾವಾಗ ಸಾಧನೆಯ ಹಾದಿಯಲ್ಲಿ ಬೆಳಿತೀವಿ, ನಾವು ಆಂತರಿಕ ಸೂಕ್ಷ್ಮ ಶಕ್ತಿಗಳನ್ನ ಬೆಳೆಸಿಕೊಳ್ತೀವಿ, ಸದಾ ಅರಿವಿನಿಂದ ಇರ್ತೀವಿ, ಸದಾ ಆತ್ಮ ಸ್ವರೂಪಿಗಳಾಗಿ ಇರೋದಕ್ಕೆ ಸಾಧ್ಯ ಆಗುತ್ತೆ. ದೇಹ ಈ ಶಾಶ್ವತವಾದ ಈ ನಮ್ಮ ದೇಹವೇ ನಮಗೆ ಶಾಶ್ವತ ಅನ್ನುವಂಥ ಭಾವನೆಯಿಂದ ಹೊರಗೆ ಬರ್ತೀವಿ. ಶಾಶ್ವತವಾಗಿ ನಾವು ಅಮರರು, ಶಕ್ತಿ ಸ್ವರೂಪಿಗಳು ಅನ್ನುವಂಥ ಭಾವನೆಯಲ್ಲಿ ನಾವು ಬದುಕೋದಕ್ಕೆ ಶುರುವಾಗ್ತೀವಿ. ಆಗ ದೇಹದ ಮೇಲಾಗುವಂತಹ ಯಾವುದೇ ಒಂದು ಬದಲಾವಣೆಗಳಾಗ್ಲಿ, ಅದರಲ್ಲಾಗುವ ವ್ಯತ್ಯಾಸಗಳಾಗ್ಲಿ ನಮಗೆ ಮುಖ್ಯನೇ ಅನಿಸೋದಿಲ್ಲ. ಹಾಗಾಗಿ ಆತ್ಮಿಕ ಶಕ್ತಿಯ ಜಾಗರಣೆ ಅನ್ನುವಂಥದ್ದು ನಾವು ಧ್ಯಾನ ಪಥದಲ್ಲಿ ಸಾಕ್ತಾ ಇದ್ದೀವಿ ಅನ್ನೋದಕ್ಕೆ ತುಂಬಾನೇ ಇಂಪಾರ್ಟೆಂಟ್ ಆದಂತಹ ಒಂದು ಮಾಹಿತಿ. ಇನ್ನು ಪರಮಶಾಂತಿ, ಆನಂದದ ಅನುಭವ, ಸಚ್ಚಿದಾನಂದ ರೂಪಿಗಳಾಗಿರುವಂಥದ್ದು. ಸತ್ ಅಂತಂದ್ರೆ ಶಾಶ್ವತ ಅಸ್ತಿತ್ವಗಳು, ಚಿತ್ ಅಂತಂದ್ರೆ ಜಾಗೃತ ಚೈತನ್ಯ, ಆನಂದ ಅಂತಂದ್ರೆ ದಿವ್ಯವಾದ ಸುಖ. ನಾವು ಸತ್ ಚಿತ್ ಆನಂದ ಸ್ವರೂಪಿಗಳು ಸ್ನೇಹಿತರೆ. ಶಾಶ್ವತವಾದ ಜಾಗೃತ ಚೈತನ್ಯ ಹೊಂದಿರುವ ದಿವ್ಯ ಸುಖವನ್ನ ಅನುಭವಿಸುತ್ತಿರುವ ಅಸ್ತಿತ್ವಗಳು ನಾವಾಗ್ತೀವಿ. ದುಡ್ಡು ಮುಖ್ಯ ಆಗಲ್ಲ, ಯಶಸ್ಸು ಮುಖ್ಯ ಆಗಲ್ಲ, ನಾನು ಅನ್ನುವ ಅಹಂಕಾರವಂತೂ ಇಲ್ಲವೇ ಇರೋದಿಲ್ಲ. ಇಂತಹ ಸ್ಥಿತಿಗೆ ನಾವು ಬರೋದು ಪರಮ ಶಾಂತಿ ಆನಂದದ ಅನುಭವ. ಸೊ ಹಾಗಾಗಿ ಧ್ಯಾನ ಸಾಧನೆಯಲ್ಲಿ ನಾವು ಸರಿಯಾದ ಪಥದಲ್ಲಿ ಸಾಗ್ತಾ ಇದ್ದೇವೆ, ಅತ್ಯುನ್ನತವಾದ ಹೆಜ್ಜೆಗಳನ್ನ ಇಡ್ತಾ ಇದ್ದೀವಿ ಅನ್ನೋದಕ್ಕೆ ಈ ಪರಮ ಆನಂದದ ಸ್ಥಿತಿಯನ್ನ ನೀವು ಅನುಭವಿಸಿದ್ರೆ ಮಾತ್ರ ಅದು ಸಾಧ್ಯ. ಸೊ ಈ ಎಲ್ಲ ಅನುಭವಗಳು ಎಲ್ಲರಿಗೂ ಆಗ್ಬೇಕು ಅಂತೇನಿಲ್ಲ. ಕೆಲವರಿಗೆ ಕೆಲವೊಂದು ಮೊದಲಾಗುತ್ತೆ, ಕೆಲವೊಂದು ನಂತರದಲ್ಲಾಗುತ್ತೆ. ಬೇರೆ ಬೇರೆ ಸಮಯದಲ್ಲಿ ಬೇರೆ ಬೇರೆ ಸಾಧಕರಿಗೆ ಅವರವರದ್ದೇ ಒಂದು ಸಾಧನೆಯ ಆಧಾರದ ಮೇಲೆ ಈ ಅನುಭವಗಳು ಆಗ್ತಾ ಹೋಗುತ್ತೆ. ಕೆಲವರಿಗೆ ತುಂಬಾನೇ ಬೇಗ ಅನುಭವಗಳಾಗುತ್ತೆ, ಕೆಲವರಿಗೆ ತುಂಬಾ ಲೇಟ್ ಆಗಿ ಆಗುತ್ತೆ. ಸೊ ಹಾಗಾಗಿ ಇದನ್ನ ನೀವು ಒಬ್ಬರಿಂದ ಒಬ್ಬರಿಗೆ ಕಂಪೇರ್ ಮಾಡೋದನ್ನ ಬಿಟ್ಬಿಡಿ. ನಿಮಗಾಗುವ ಅನುಭವಗಳನ್ನ ಅಕ್ಸೆಪ್ಟ್ ಮಾಡಿ ಮತ್ತೆ ಮತ್ತೆ ಸಿಗುವಂತ ಒಂದೊಂದು ಸೆಕೆಂಡ್ ಅನ್ನು ಸಾಧನೆಯಲ್ಲೇ ತೊಡಗಿಕೊಳ್ಳಿ. ಆನಂದದ, ಅಪರೂಪದ, ಅತ್ಯುಚ್ಚವಾದ ಜೀವನವನ್ನ ನಮ್ಮದಾಗಿಸಿಕೊಳ್ಳುವಲ್ಲಿ ನಾವು ಸದಾಕಾಲ ಬದ್ಧರಾಗಿರೋಣ, ಸಿದ್ಧರಾಗಿರೋಣ ಫ್ರೆಂಡ್ಸ್. ಹಾಗಾಗಿ ಈ ಮೇಲೆ ಕೇಳಿದ ಎಲ್ಲ ಅನುಭವಗಳು ತುಂಬಾ ಸಲ ಸಾಧನೆಯಲ್ಲಿ ನಿರಂತರವಾಗಿ ಸಾಗುವವರಿಗೆ ಆಗೇ ಆಗುತ್ತೆ. ಈ ಎಲ್ಲ ಅನುಭವಗಳನ್ನ ಅನುಭವಿಸಿದಾಗ ನೀವು ಖಂಡಿತವಾಗಿಯೂ ಈ ಬ್ರಹ್ಮಾಂಡಕ್ಕೆ, ಯೂನಿವರ್ಸ್ಗೆ ಒಂದು ಗ್ರ್ಯಾಟಿಟ್ಯೂಡ್ ಅನ್ನ ಹೇಳಿ, ಜೊತೆಗೆ ಆ ಶಕ್ತಿಯನ್ನ ಕಾಪಿಟ್ಟುಕೊಳ್ಳುವ ಪ್ರಯತ್ನವನ್ನ ಮಾಡಿ ಫ್ರೆಂಡ್ಸ್. ಇವತ್ತಿನ ಈ ನನ್ನ ಮಾಹಿತಿ ಧ್ಯಾನ ಸಾಧನೆಯಲ್ಲಿ, ಆಧ್ಯಾತ್ಮಿಕ ಸಾಧನೆಯಲ್ಲಿ 20 ಯಶಸ್ಸಿನ ಹೆಜ್ಜೆಗಳು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಇದು ನಿಮ್ಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ಖಂಡಿತವಾಗಿ ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ಶೇರ್ ಮಾಡಿ ಫ್ರೆಂಡ್ಸ್. ನನ್ನ ಚಾನಲ್ Dhyanamrutaವನ್ನ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಎಲ್ಲರಿಗೂ ಹೇಳಿ. Thank you friends. ಶುಭ ದಿನ.